Hello, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವಿಡಿಯೋದಾಗ ಏನಿರ್ತೈತೆ ಅಂದ್ರೆ, ನಾನು ಬ್ಯಾಸ್ಗೆ ಟೈಮ್ದಾಗ ಯಾವ ರೀತಿ time management ಮಾಡ್ಕೋತನು, ಸ್ಟಿಚಿಂಗ್ ಮಾಡಕ್ಕೆ, ಕಟಿಂಗ್ ಮಾಡಕ್ಕೆ ಯಾವ ಟೈಮ್ದಾಗ ಮಾಡ್ತನೋ. ಮತ್ತು ಹಂಗೆ ಒಂದು ಕಮೆಂಟ್ ಬಂದಿತ್ತು, ನೀವು ದಿವ್ಸಕ್ಕೆ ಎಷ್ಟು ಬಟ್ಟೆ ಸ್ಟಿಚ್ ಮಾಡ್ತೀರಿ, ಎಷ್ಟು ಬ್ಲೌಸ್ ಹೊಲಿತೀರಿ ಅಂಥೇಳಿ. ಅದನ್ನು ಹೇಳ್ತೇನೆ ನಿಮ್ಗೆ. ಹಂಗೆ ಈ ಬ್ಲೌಸ್ ಬಗ್ಗೆ ಒಂಚೂರು ಹೇಳ್ತೇನೆ ನಿಮ್ಗೆ. ಇದು ಸ್ಲೀವ್ಲೆಸ್ ಬ್ಲೌಸ್. ಇದು ಇದಕ್ಕೇನು ಸ್ಲೀವ್ ಹಚ್ಚು ಇರಂಗಿಲ್ಲ, ಏನು ಹಂಗೆ ಹಿಂಗೆ ಅಂತ ಅನ್ಬೋದು ನೀವು. ಸ್ಲೀವ್ ಹಚ್ಚು ಇರಲಿಲ್ಲ ಅಂದ್ರೂ ನಾವು ಇದಕ್ಕೆ ಪರ್ಫೆಕ್ಟಾಗಿ ಪೈಪಿಂಗ್ ಅದೆಲ್ಲ ಕೊಟ್ಟು ಡಬಲ್ ಲೈನಿಂಗ್ ಹಾಕಿ ಹೊಲಿಬೇಕಾಗಿರ್ತೈತಲ್ಲ, ಎಲ್ಲ ಟೈಮ್ನು ಅಷ್ಟೇ ತಗೋತೈತಿ. ಯಾಕಂದ್ರೆ ಸ್ಲೀವ್ ಹಚ್ಚೋದಿನ್ನ ಬೆಸ್ಟ್. ಸ್ಲೀವ್ ಹಚ್ಚಲಿಲ್ಲ ಅಂದ್ರೆ ತೀರಾ ಅದನ್ನು ಪರ್ಫೆಕ್ಟಾಗಿ ನಾವೆಲ್ಲ ಕಚ್ಚಾಕ್ ಕವರ್ ಮಾಡ್ಕೊಂಡೆಲ್ಲ ಸ್ಟಿಚ್ ಮಾಡ್ಬೇಕಾಕತ್ ನಾವು. ಇದು ಯಾವ್ದಂದ್ರ ನೆಟ್ ಕ್ಲಾತ್ ಒಳಗೆ ಚಿಕನ್ ವರ್ಕ್ ಐತಿ. ಆಮೇಲೆ ಒಳಗೆ ನಾನು ಒಂದು ಸಿಲ್ಕ್ ಬಟ್ಟೆ ಹಚ್ಚಿನಿ, ಆಮೇಲೆ ಕಾಟನ್ದೊಂದು ಲೈನಿಂಗ್ನು ಹಚ್ಚಿನಿ ಒಳಗೆ ಇದಕ್ಕೆ. ಇದು ಮೂರು ಲೇಯರ್ ಐತಿ ಇದ್ರಾಗ. ಈ ಥರ ಕರೆಕ್ಟಾಗಿ ಪೈಪಿಂಗ್ ಮಾಡಿ ಎಲ್ಲ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಮಾಡಿದ್ದಿರ್ತೈತಿ ಇದು. ಇದು ಯಾವುದು ಒಂದು ಕಚ್ಚಾನು ನಿಮಗೇನು ಕಾಣಿಸಂಗಿಲ್ಲ. ಪ್ರಿನ್ಸಸ್ ಕಟ್ ಐತಿ. ಈ ಥರ ಬ್ಲೌಸ್ ಈಗೇನು ಬ್ಯಾಕ್ ನಿಮಗೆ ಕಾಣಾಕ್ತೈತಲ್ಲ ಫೋಟೋ ಒಳಗೆ, ಅದು ಸೇಮ್ನ ಇದು ಡಿಸೈನ. ಅದ್ರ ಬ್ಲೌಸ್ ಒಳಗೆ ಹಾಕಿದ ವೇರ್ ಮಾಡಿದಾಗ ಮಾತ್ರ ಕಾಣಿಸ್ತೈತಿ. ಆಮೇಲೆ ಪ್ರಿನ್ಸ್ ಕಟ್ ಐತಿ ಇದು. ಈ ಥರ ಡಿಸೈನ್ ಕೊಟ್ಟೈತಿ ಇದಕ್ಕೆ ಒಳಗೆ. ನಿಮಗೆ ಮ್ಯಾಲ ಒಂದು ಮೂರು ಇಂಚ್ ನೆಟ್ ಕ್ಲಾತ್ ಕಾಣಿಸ್ತೈತಿ, ಅದ್ರ ಕೆಳಗೆ ಬಟ್ಟೆ ಹಾಕೈತಿ. ಈ ಥರ ಈ ಥರ ಬ್ಲೌಸ ಇದು ಎಲ್ಲ ಸಾರಿ ಮ್ಯಾಗ ಆಲ್ಮೋಸ್ಟ್ ಏನದ ಪ್ಲೇನ್ ಸಾರಿ ಇರ್ತಾವಲ್ಲ, ಆಲ್ಮೋಸ್ಟ್ ಎಲ್ಲದ್ರ ಮೇಲೆ ಮ್ಯಾಚ್ ಆಕತಿ. ಈ ಥರ ಒಂದು ಹೊಲಿಸ್ಕೊಂಡ್ರೆ ನೀವು ಒಂದಿಷ್ಟು ಸಾರಿಗಳಿಗೆ ಹಾಕೋಬೋದು ನೀವು ಇದನ್ನ. ಪ್ಲೇನ್ ಸಾರಿಗಳಿಗೆ ಅಥವಾ ಈ ಯಾವುದು ವರ್ಕಿನ ಸಾರಿ ಬರ್ತಾವಲ್ಲ, ಆ ಸಾರಿಗೂ ನೀವು ಇದನ್ನ ಮ್ಯಾಚ್ ಮಾಡಿ ಹಾಕೋಬೋದು ನೀವು. ದಿವ್ಸಕ್ಕೆ ನಾ ಎಷ್ಟು ಬ್ಲೌಸ್ ಹೊಲಿತೀನೋ ಮತ್ತು time management ಯಾವ ರೀತಿ ಸಮ್ಮರ್ ಒಳಗೆ ಈ ಬ್ಯಾಸ್ಗೆ ಟೈಮ್ದಾಗ ಯಾವ ರೀತಿ ಯಾವ ಟೈಮ್ದಾಗ ಏನು ಮಾಡ್ತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಆದಷ್ಟು ಬ್ಯಾಸ್ಗೆ ಒಳಗೆ ಬ್ಯಾಸ್ಗೆ ಒಳಗೆ ಆದಷ್ಟು ಜಲ್ದಿ ಏಳೋದು ಕಲ್ಕೋರಿ. ಬ್ಯಾಸ್ಗೆ ಒಳಗೆ ಅಷ್ಟೇ ಅಂತಲ್ಲ, ಯಾವಾಗೂ ಸ್ವಲ್ಪ ಜಲ್ದಿ ಎದ್ರನ ನಿಮ್ದು ಏನರ ಕೆಲಸ ಮಾಡ್ತಿದ್ರಂದ್ರೆ, ನೀವು ಉದ್ಯೋಗದವ್ರು ಇದ್ರಂದ್ರೆ, ಕೆಲ್ಸಕ್ಕೆ ಹೋಗೋರು ಇದ್ರ ಹೊರಗೆ, ಇಲ್ಲಕ್ಕ ಮನ್ಯಾಗನ ಉದ್ಯೋಗ ಮಾಡೋರಿದ್ರ ಆದಷ್ಟು ಜಲ್ದಿ ಏಳೋದು ಬೆಸ್ಟ. ನೀವು ಎಷ್ಟು ಜಲ್ದಿ ಏಳ್ತೀರಿ ಮನೆ ಕೆಲಸ ಜಲ್ದಿ ಆಕತಿ. ಜಲ್ದಿ ನೀವು ಮಷಿನ್ ಮೇಲೆ ಕೂತ್ಕೊಂಡ್ರೆ ನಿಮ್ಗೆ ರೆಸ್ಟ್ನೂ ಸಿಗ್ತತೆ. ಆಮೇಲೆ ಇವು ಒಂದೇ ಸೈಜ್ ಬ್ಲೌಸ್ ಹದಿನೇಳು ಬ್ಲೌಸ್ ಅದಾವ ಇವು.
ಇದಕ್ಕೆ ಬ್ಯಾಕ್ ಡಿಸೈನ್ ಏನು ಭಾಳ ಕೊಟ್ಟಿಲ್ಲ, ಯಾಕಂದ್ರೆ ಅವರು ಅವ್ರದ್ದು ಡೀಪ್ನು ಕಡಿಮೆ ಐತಿ ಮತ್ತು ಭಾಳ ಅವ್ರ ಪ್ಯಾನ್ಶ್ ಪ್ಯಾಷನ್ನು ಭಾಳ ಅವ್ರು ಹಾಕಂಗಿಲ್ಲ. ಹಾಗಾಗಿ ಪ್ರತಿಯೊಂದೂ ರೌಂಡ್ ನೆಕ್ ಅದಾವು. ತೋಳ್ ಮ್ಯಾಗ ಸ್ವಲ್ಪ ಡಿಸೈನ್ ಕೊಟ್ಟಿನಷ್ಟು ಸ್ಯಾರಿ ಒಳಗಿನೂ. ಆಮೇಲೆ ವರ್ಕಿನೂ ಅದಾವು ಇದ್ರಾಗ, ಸ್ಯಾರಿ ಒಳಗಿನೂ ಅದಾವು, ಕಾಟನ್ ಅದಾವು, ಇದ್ರಾಗೆಲ್ಲ ಮಿಕ್ಸ್ ಅದಾವು ಒಬ್ಬರು ಇವು ಬ್ಲೌಸ. ಬೆಳಗ್ಗೆ ಜಲ್ದಿ ಎದ್ದ ನೀವು ಮನೆ ಕೆಲಸ ಮಾಡ್ಕೊಂಡು ಫಸ್ಟಿಗೆ ನಾ ಸ್ಟಿಚ್ ಮಾಡಾಕನ ಕೂತ್ಕೋರಿ. ಸ್ಟಿಚ್ ಕಟಿಂಗ್ ಮಾಡಿರ್ಲಿಲ್ಲ ಅಂದ್ರೆ ಮುಂಜಾನೆ ಕಟಿಂಗ್ ಮಾಡಿಕೊಂಡು ನೀವು ಸ್ಟಿಚ್ ಮಾಡ್ಬೇಕಾದ್ರೆ ಮಧ್ಯಾಹ್ನ ಆಗಿಬಿಡ್ತದೆ ಅದು. ಅದಕ್ಕಿಂತಲೂ ನೀವು ನೈಟ್ ಅಥವಾ ಸಾಯಂಕಾಲ ನಿಮ್ಗೆ ಯಾವಾಗ time management ನಿಮ್ಮ ಮನ್ಯಾಗ ಅಡ್ಗೆ ಮಾಡೋದು ಹೆಂಗೆ ಇರ್ತದೆ ನೋಡ್ಕೊಂಡು ಸ ನಿಮ್ಗೆ ಯಾವಾಗ ಟೈಮ್ ಸಿಗ್ತದೆ ಅಂದ್ರೆ ಸಾಯಂಕಾಲ ಆದಷ್ಟು ಊಟ ಆದ್ಮೇಲಾರ, ಆಮೇಲೆ ಊಟದ್ಕಿಂತ ಅಡ್ಗೆ ಮಾಡಿಟ್ಟಾರ ಮುಂಚೆ ನಿಮಗೆ ಯಾವ ಟೈಮ್ ಸಿಗತ್ತಿ, ನಿಮ್ಮ ಮನ್ಯಾಗ ಯಾವಾಗ ಊಟಕ್ಕೆ ಟೈಮ್ ಐತ್ಲ ನಿಮ್ಮ ಮನೆಯವ್ರದ್ದು ಅವ್ರದ್ದು ನೋಡ್ಕೊಂಡು ನೀವು ಬಟ್ಟೆ ಕಟ್ ಮಾಡ್ಕೋಬೇಕು ನೈಟನ. ಸಾಯಂಕಾಲಕ್ಕೆ ಬಟ್ಟೆ ಕಟ್ ಮಾಡ್ಕೋದ್ರಿಂದ ಮುಂಜಾನೆ ಜಲ್ದಿ ಭಾಳ ಆಗ್ಬಿಡತ್ತೆ ಕೆಲಸ. ಮುಂಜಾನೆ ನೀವು ಬೇಕಾದಂಗೆ ಮಷಿನ್ ಮೇಲೆ ಕುತ್ಕೋಬೋದು ಡೈರೆಕ್ಟ್ಲಿ, ಕ್ಲೀನ್ ಎಲ್ಲ ಮಾಡ್ಕೊಂಡು ಅಡ್ಗೆ ಕೆಲಸ ಎಲ್ಲ ಆದಿಂದ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನೀವು ಮಷಿನ್ ಮೇಲೆ ಡೈರೆಕ್ಟ್ ಕುತ್ಕೋಬೋದು. ಯಾಕಂದ್ರೆ ನೀವು ಅವಾಗನ ಬಟ್ಟೆ ಕಟ್ ಮಾಡಕ್ಕೆ ಕೂತ್ಕೊಂಡಿರ್ತಿಕ್ರ ಅಲ್ಲಿ ಟೈಮ್ ಭಾಳ ಅಂದ್ರೆ ಭಾಳ ವೇಸ್ಟ್ ಆಕತಿ. ನಾನು ಹಂಗೆ ಭಾಳ ಸಲ ನೋಡೀನಿ ನಾನು ಹಂಗೆ. ನನಗೆ ಅನಿವಾರ್ಯ ಆದಾಗ ಸಾಯಂಕಾಲ ಕಟ್ ಮಾಡ್ಲಾರ್ದಾಗ ಬೆಳಗ್ಗೆ ನಂಗೆ ಭಾಳ ಸಲ ಹಂಗಾಗೈತಿ. ಅಲ್ಲಿ ಟೈಮ್ ಎಷ್ಟು ವೇಸ್ಟ್ ಆಗತ್ತಂದ್ರೆ ಒಂದು ಮೂರ್ನಾಲ್ಕು ಬ್ಲೌಸ್ ಹೊಲಿದಿತ್ತಂದ್ರೆ ನಮ್ಮದು ಒಂದು ಅಥವಾ ಎರಡು ಒದ್ದಾಡಿ ಹೊಲಿಬೇಕಾಕತ್ ನಾವು. ಅದಕ್ಕಾಗಿ ಆದಷ್ಟು ನೀವು ಟ ಈಗ ಸ್ಟಾರ್ಟಿಂಗ್ ಸ್ಟಿಚ್ ಮಾಡೋರೆಲ್ಲ ಏನು ಮಾಡ್ರಿ, ಆದಷ್ಟು ಸಂಜೆ ಮುಂದೆ ಕಟ್ ಮಾಡ್ಕೊಳ್ಳೋ ವ್ಯವಸ್ಥೆ ಮಾಡ್ಕೋರಿ. ಅದು ಹೆಂಗೆ ಮಾಡ್ಕೋತಿರೋ time management ನಿಮ್ಮ ಮನೆ ಒಳಗೆ ನಿಮ್ದು ಹೆಂಗಿರುತ್ತೆ ಹಂಗೆ ಆದಷ್ಟು ಸಾಯಂಕಾಲ ಕಟ್ ಮಾಡ್ಕೊಂಡು ಬೆಳಗ್ಗೆ ನೀವು ಅದಕ್ಕೆ ಬೇಕಂದ್ರೆ ರಾತ್ರಿನ ಅದಕ್ಕೆ ದಾರ ಎಲ್ಲ ಹೊಂದಿಸಿ ಕಲರ್ ಎಲ್ಲ ಅದಕ್ಕೆ ಏನು ಬೇಕೋ ಬ್ಲೌಸಿಗೆ ಪೈಪಿಂಗ್ ಮಾಡಕ್ಕೆ ಬಟ್ಟೆ ಹುಡ್ಕೋದಾಗ್ಲಿ ಇದಾಗಲಿ ವೇಸ್ಟ್ ಬಟ್ಟೆ ಹುಡುಕ್ಬೇಕಾಕತ್ಲ ಒಮ್ಮೊಮ್ಮೆ, ಅದಕ್ಕೆ ಮ್ಯಾಚಿಂಗ್ ಪೈಪಿಂಗ್ ಕೊಡ್ಬೇಕಾದ್ರೆ ಏನು ಲೇಸ್ ಹಚ್ಬೇಕಾದ್ರೆ ನೀವು ಏನು ಬೇಕು ಬ್ಲೌಸಿಗೆ ಪ್ಯಾನ್ಶ್ ಅದು ಏನರ ಪ್ಯಾಷನ್ ಹೇಳಿದ್ರಂದ್ರೂ ನೀವು ಸಂಜೆ ಮುಂದೆ ಎಲ್ಲ ರೆಡಿ ಮಾಡಿಟ್ಕೋರಿ. ಬೆಳಗ್ಗೆ ಜಲ್ದಿ ಅಂದ್ರೆ ಜಲ್ದಿ ಕೆಲಸ ಆಗ್ಬಿಡ್ತೈತಿ. ನಾ ಮಾಡೋದು ಮಾತ್ರ ಹಂಗೆ. ದಿವ್ಸಕ್ಕೆ ನಾನು ಬ್ಲೌಸ್ ಎಷ್ಟು ಹೊಲಿತಂದ್ರೆ ಒಂದು ಮೂರಿಂದ ನಾಲ್ಕು ಅಥವಾ ಐದು ಬ್ಲೌಸ್ ಲಾಸ್ಟ್ ಹೊಲಿತೇನೆ ನಾನು. ಸಿಂಪಲ್ ಇದ್ದು ಅಂದ್ರೆ ಆಮೇಲೆ ಪ್ಯಾಷನ್ ಏನು ಇಲ್ಲಪ್ಪ ಅಂದಾಗ ಒಂದು ನಾಲ್ಕರಿಂದ ಐದು ಹೊಲಿಬೋದು. ಮೊದಲೆಲ್ಲ ನಾನು ಏಳರಿಂದ ಎಂಟು ಬ್ಲೌಸ್ ಅದು ಹೊಲಿತಿದ್ದೆ ಅವಾಗ. ಈಗ ಭಾಳ ಕಡಿಮೆ ಮಾಡೀನಿ, ಯಾಕಂದ್ರೆ ನಂಗೆ ಈಗ ಭಾಳ ಹೀಟ್ ಆಗಾಕತ್ತೈತಿ, ಅದಕ್ಕಾಗಿ ಸ್ವಲ್ಪ ಹೀಟ್ ಇಂದ ಸ್ವಲ್ಪ ಕಡಿಮೆ ಮಾಡೀನಿ ಅಷ್ಟೇ ಈಗ ಹೊಲಿದು. ಜಾಸ್ತಿನೂ ಎಲ್ಲಾನು ಬ್ಲೌಸ್ ತೊಗೊಳಂಗಿಲ್ಲ ಈಗ ಹೊಲ್ಯಾಕ. ನನಗೆ ಎಷ್ಟು ಕಾಯಂ ಕಸ್ಟಮರ್ ಇರ್ತಾರಲ್ಲ ಅವ್ರದ್ದಷ್ಟನ ತೊಗೋತೀನಿ ನಾ ಈಗ. ಎಲ್ಲರೂ ಬಂದವರೆಲ್ಲ ತೊಗೊಳಂಗಿಲ್ಲ, ಯಾಕಂದ್ರೆ ಅವ್ರು ಒಮ್ಮೆ ನನ್ನ ಕಡೆ ಹಾಕಿದ್ರಂದ್ರೆ ಅವ್ರು ಸೆಟ್ ಆತಂದ್ರೆ ಪದೇ ಪದೇ ಇಲ್ಲೇ ಬರಾಕತ್ತಾರಲ್ಲ. ಹಂಗಾಗಿ ಅವ್ರು ಮೊದ್ಲಿಂದ ಎಲ್ಲಿ ಹೊಲಿಸಿರ್ತಾರ ಅಲ್ಲೇನ ಅವ್ರಿಗೆ ನಿಮ್ಗೆ ಎಲ್ಲಿ ಫಸ್ಟ್ ಕೊಟ್ರೆ ಅಲ್ಲೇ ಕೊಡ್ರಿ ಅಂತ ಹೇಳ್ಬಿಡ್ತೀನಿ ಅವ್ರಿಗೆ. ಯಾಕಂದ್ರೆ ಈಗಾಗ್ಲೇನ ಆಲ್ರೆಡಿ ಜಾಸ್ತಿ ಇದಾವೆ ನನಗೆ ಬಟ್ಟೆ, ಹಿಂಗಾಗಿ ಹೊಸದಾಗಿ ಬಂದದ್ದು ಏನು ಹಿಡಿಯಂಗಿಲ್ಲ. ಕಾಯಂ ಹಾಕೋರು ಅಷ್ಟೇ ಮಾತ್ರ ಅವರು ಅವ್ರಿಗೆ ಟೈಮ್ ಕೇಳಿನ ಇಟ್ಕೊಂಡಿರ್ತೇನೆ ನಾನು. ಅರ್ಜೆಂಟ್ ಆಗಂಗಿಲ್ಲ ನನಗೆ, ನನಗೆ ಸ್ವಲ್ಪ ಟೈಮ್ ಬೇಕಂತೇಳಿ. ಹಂಗೆ ಸಂಜೆ ಮುಂದೆ ಕಟ್ ಮಾಡಿದಾಗ ಬೆಳಗ್ಗೆ ಹೊಲಿದಾತು. ಮತ್ತು ಐರನ್ ಅದು ಯಾವ ಟೈಮ್ದಾಗ ಮಾಡ್ಕೋತನಂದ್ರೆ ನಾನು ಜಾಸ್ತಿ ಮಧ್ಯಾಹ್ನ ಊಟ ಮಾಡಿ ಅದು ಐರನ್ ಮಾಡ್ತೇನೆ ನಾನು ಸ್ವಲ್ಪ ಕುತ್ಕೊಂಡ ಅವಾಗನ. ಇಲ್ಲಿಕಂದ್ರೆ ಒಮ್ಮೆ ಹದಿನೈದು ದಿವ್ಸದ್ದು ಬಟ್ಟೆ ಅದು ಇದ್ದು ಅಂದ್ರೆ ಒಮ್ಮೆ ಹದಿನೈದು ದಿವ್ಸದ್ದು ತೊಗೊಂಡು ಮಾಡ್ತೀನಿ. ಇಲ್ಲ ಜಲ್ದಿ ಕೊಡೋದಿತ್ತಂದ್ರೆ ಅವಾಗಿಂದ ಅವಾಗ ಮಾಡಿ ಕೊಟ್ಟಿರ್ತೀನಿ. ಭಾಳ ಜ ಒಬ್ಬರ ಜಾಸ್ತಿ ಹಾಕಿರ್ತಾರಲ್ಲ ಹಿಂಗೆ ಹತ್ತು ಇಪ್ಪತ್ತು ಬ್ಲೌಸ, ಅವ್ರು ಒಮ್ಮೆನ ಮಾಡ್ತೀನಿ ಈ ಥರ. ಮತ್ತು ತಿಂಗ್ಳದ ಮೂರು ದಿನ ಮಾತ್ರ ನಾನು ಸ್ಟಿಚ್ ಮಾಡಂಗಿಲ್ಲ ನಾನು ರಜೆ ಇದ್ದಾಗ. ಮತ್ತು ವಾರಕ್ಕೆ ಒಂದು ಸಲ ರಜಾನ ತೊಗೊಂಡಿರ್ತೇನೆ ನಾನು ಒಮ್ಮೊಮ್ಮೆ, ಸ್ವಲ್ಪ ಸ್ಟಿಚ್ ಅದು ಕಟಿಂಗ್ ಮಾಡಿ ಇಟ್ಕೋತೀನಿ ಜಾಸ್ತಿ. ಇನ್ನೊಂದು ಒಮ್ಮೆ ಕಟ್ ಮಾಡಿನೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಯಾರಿಗಾರ ಮೊಣಕಾಲು ನೋವಿನ ಪ್ರಾಬ್ಲಮ್ ಇತ್ತಂದ್ರೆ ಕುತ್ಕೊಂಡು ಭಾಳಷ್ಟು ಹತ್ತು ಹನ್ನೆರಡು ಬ್ಲೌಸ್ ಕಟ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಅದು ಭಾಳ ಅದು ಭಾಳ ಎಫೆಕ್ಟಿವ್ ಆಗೈತೆ ನಂಗೆ ಆರೋಗ್ಯದ ಮೇಲೆ. ನನ್ನ ಮೊಣ್ಕಾಲು ನೋವು ಬತ್ತದಕ್ಕೆ, ಆಮೇಲೆ ನಂದು ಶೋಲ್ಡ್ರ್ ಪೇನು ಬತ್ತದಕ್ಕೆ. ಆ ಥರ ನಿಮಗೂ ಆಗಬಾರ್ದಪ್ಪ ಅಂದ್ರೆ ಅಷ್ಟೇ ಎರಡು ನಾಲ್ಕು ನಿಮ್ಮ ಬೆಳಗ್ಗೆ ಎಷ್ಟು ಹೊಲಿತಿರಲ್ಲ ಅಷ್ಟು ನೈಟ್ ಕಟ್ ಮಾಡ್ಕೋರಿ. ಅಷ್ಟನ್ನು ನೀವು ಮಾಡೋದು ಬೆಸ್ಟ್. ಅಂದ್ರೆ ಎರಡೆರಡು ದಿವ್ಸದ ಗಟ್ಟಲೆ ನಾನು ಕಟ್ಟ ಮಾಡ್ತಿದ್ನಿ ಮೊದಲ. ಅದೇನಾಯ್ತು ಕೂತ್ ಕೂತ್ ಮೊಣ್ಕಾಲು ನೋವು ಬಂದ್ಬಿಡ್ತು ನಂದು. ಇವಾಗೂ ಅದಕ್ಕೆ ಎಕ್ಸಸೈಸ್ ಅದು ವಾಕ ಅದು ಇದು ಇದು ಮಾಡಿ ಕಡಿಮೆ ಮಾಡ್ಕೊಂಡಿರ್ತೇನೆ ನಾನು. ಕುಂದ್ರೋದ್ರಿಂದ ಆದಷ್ಟು ಬರ್ತೈತಿ. ನೀವು ಟೇಬಲ್ ಮ್ಯಾಗ ಎದ್ದು ನಿಂತು ಕಟ್ ಮಾಡೋರು ಇದ್ರಂದ್ರೆ ಈಸಿಲೇ ಬರ ಬರ ಕಟ್ ಮಾಡ್ಕೋರಿ. ಅದ್ರೇನು ಕಡಿಮೆ ಮಾಡ್ಕೋರಿ. ನಿಂದ್ರದಾದ್ರೂ ಅದು ಕಷ್ಟನ, ಕುಂದ್ರದಾದ್ರೂ ಕಷ್ಟನ, ಯಾವುದಾದ್ರೂ ಎರಡು ತಾಸು ಕಟ್ಲೆ ಮೂರು ತಾಸು ಕಟ್ಲೆ ಕುಂದ್ರದು ಭಾಳ ಡೇಂಜರ್ ಅದು. ಒನ್ ಅವರ್ ಅಂದ್ರೆ ಜಾಸ್ತಿ ಆಯ್ತು. ನಾವು ಎದ್ದೆದ್ದು ಓಡಾಡೆ ಕೆಳಗೆ ಕೂತ್ಕೊಂಡು ಕಟ್ ಮಾಡೋರಿದ್ರೆ ಸ್ವಲ್ಪ ಎದ್ದೆದ್ದು ಓಡಾಡೇನ ಕಟ್ ಮಾಡಿರಿ, ಒಮ್ಮೆ ಕೂಡಕ್ಕೆ ಹೋಗ್ಬೇಡ್ರಿ ಅಷ್ಟೊತ್ತನ. ನನ್ನ ಶೋಲ್ಡ್ರ್ ಪೇನ್ ಆದದಂತರೂ ಅದು ಕೂತ ಬಿಟ್ಟೈತೆ, ಅದು ಹೋಗವಲ್ದದು. ಜಾಸ್ತಿ ಕಟಿಂಗ್ ಆತು, ಕೆಲಸ ಆತು, ಏನಾರ ಮನೆ ಕೆಲಸ ರೊಟ್ಟಿ ಬಡಿದು ಜಾಸ್ತಿ ಆತು ಅಂದ್ರೂ ನನ್ನ ಶೋಲ್ಡ್ರ್ ಪೇನ್ ಗ್ಯಾರಂಟಿ ಅವತ್ತು ಬಂದೇ ಇರ್ತೈತಿ. ಅದು ಏನು ಮಾಡಿದ್ರು ಅದಕ್ಕೆ ರೆಸ್ಟ್ ಬೇಕಂತ ಹೇಳ್ಯಾರ ಡಾಕ್ಟ್ರು. ಅಷ್ಟು ಕೆಲಸ ಕೊಡಂಗಿಲ್ಲ ನೀವು, ಭಾಳ ಕೆಲಸ ಕೊಟ್ಬಿಟ್ರಿ ಆಲ್ರೆಡಿ. ಈಗ ಅಷ್ಟು ಕೆಲಸ ಕೊಡಾಕ ಇನ್ಮೇಲೆ ಅಷ್ಟು ಕೆಲಸ ನಡೆಯಂಗಿಲ್ಲ ನಿಮ್ಗೆ. ನೀವು ಏನು ಮಾಡಿದ್ರು ಅದಕ್ಕೆ ರೆಸ್ಟ್ನು ಅರ್ಧ ಬೇಕು, ಅರ್ಧ ಕೆಲಸನೂ ಬೇಕು ಅದಕ್ಕೆ ಅಂತ ಹೇಳಿ ಅಂತಾರೆ ಅವರು. ಹಾಗಾಗಿ ಏನೂ ಮಾಡೋಕ್ಕಾಗಿಲ್ಲ, ನಮ್ದು ಆರೋಗ್ಯ ಕಾಯ್ಕೊಂಡ್ರೆ ನಾವು ಮಾಡಬೇಕು. ಇನ್ನೊಂದು ಟೇಲರ್ಗಳು ಏನು ಮಾಡ್ಬೇಕಂದ್ರೆ ಆದಷ್ಟು ನೀರು ಕುಡಿಯೋದು ಮರೆತು ಬಿಡ್ತೀವಿ ನಾವು. ನಾವು ಅವಾಗೆಲ್ಲ ಹೆಂಗೆ ಹೆಂಗೆ ಏಜ್ ಇದ್ದಾಗೆಲ್ಲ ಊಟನೂ ಬಿಡ್ತಿದ್ವಿ, ನೀರನ್ನು ಕುಡ್ದಿ ಕುಡ್ತಿರ್ತಿರ್ಲಿಲ್ಲ ಒಮ್ಮೊಮ್ಮೆ. ಅದು ಎಲ್ಲ ಇವಾಗ ಎಫೆಕ್ಟ್ ತೋರಿಸ್ತತಿ. ಹಾಗಾಗಿ ಜಾಸ್ತಿ ನೀರು ಕುಡೀರಿ, ಟೈಮ್ ಟೈಮ್ ಸರಿಯಾಗಿ ಎದ್ದು ಊಟ ಮಾಡಿರಿ. ಏನಾರು ಸ್ನ್ಯಾಕ್ಸ್ ಟೈಮ್ ಇದ್ರೆ ಹಣ್ಣು ತಿನ್ನೋದಿದ್ರೆ ಅದನ್ನು ತಿನ್ನಿರಿ. ಆದಷ್ಟು ನಮ್ದು ನೋಡ್ಕೋತನ ನಾವು ಅಷ್ಟು ಇದು ಮಾಡಬೇಕು. ಇಲ್ಲಾಂದ್ರೆ ನಮ್ಗೆ ಆರೋಗ್ಯದ ಮ್ಯಾಗ ಪರಿಣಾಮ ಭಾಳ ಅಂದ್ರೆ ಭಾಳ ಬೀರ್ತೈತಿ. ಇದೆಲ್ಲ ನಂಗೆ ಅನುಭವಿಸ್ಯಾನ ಇವಾಗ ಒಂದು ಇವಾಗ ಒಂದು ಏನೋ ಒಂದು ಅನುಭವ ಬಂದ್ಬಿಟ್ಟೈತೆ ನನಗೆ ಹೆಂಗೆ ಮಾಡ್ಬೇಕಂತೇಳಿ. ಮತ್ತು ಇನ್ನೊಂದು, ನಾವು ಎಷ್ಟು ದುಡಿದ್ರೂ ಸಾಲೋದೇ ಇಲ್ಲ. ಹಂಗೆ ದುಡಿಲಿಲ್ಲ ಅಂದ್ರೂ ಅಷ್ಟ್ರೊಳಗೂ ಇರಾಕ ಒಮ್ಮೊಮ್ಮೆ ಟ್ರೈ ಮಾಡ್ತೀವಿ ನಾವು. ಇಲ್ಲಿ ಎಷ್ಟು ಕೆಲಸ ಮಾಡಿದ್ರು ನಿಮ್ದು ಎಷ್ಟು ಇರೋಂಗೆ ಇರ್ತೈತಿ. ಆ ಥರನೂ ಅನುಭವ ಆಗೈತೆ ನನಗೆ. ಎಷ್ಟು ಹೊಲಿದ್ರೂ, ಎಷ್ಟು ಸ್ಟಿಚ್ ಪ್ಲ ಎಷ್ಟು ಸ್ಟಿಚಿಂಗ್ ಮಾಡಿದ್ರು ಹಂಗೆ ಅಷ್ಟ್ರಾಗೂ ಇರ್ಬೋದು ನಾವು. ಕಡಿಮೆ ಸ್ಟಿಚ್ ಮಾಡಿದ್ರು ಅಷ್ಟು ದುಡ್ಡಿನ್ಯಾಗನು ನಾವು ಕಡಿಮೆ ಖರ್ಚು ಮಾಡ್ಕೊಂಡು ಅಟ್ರಾಗೂ ಇರ್ಬೋದು. ಎಷ್ಟು ಜಾಸ್ತಿ ದುಡ್ಡು ಬರುತ್ತೆ ಅಷ್ಟು ಜಾಸ್ತಿನೇ ಖರ್ಚಾಕೈತೆ ಅನಿಸ್ತೈತೆ ನನಗೆ ನನ್ನ ಅನುಭವದಾಗ. ಆದಷ್ಟು ಸಮ್ಮರ್ದಾಗ ಏನು ಮಾಡಿರಿ, ಬೆಳಗ್ಗೆ ನೀವು ಒಂಬತ್ತು ಗಂಟೆಗೆಲ್ಲ ಕೆಲಸ ಆತು ಅನ್ಕೋರಿ. ಒಬ್ಬೊಬ್ರು ಮಧ್ಯಾಹ್ನ ಅಡುಗೆ ಮಾಡೋದಿರ್ತೈತಿ, ಒಬ್ಬೊಬ್ರು ಬೆಳಗ್ಗೆನ ಅಡುಗೆ ಟಿಫಿನ್ ಎಲ್ಲ ಮುಗಿದು ಬಿಟ್ಟಿರ್ತೈತಿ ಬೆಳಗ್ಗೆನ. ಅಂಥವ್ರು ಏನು ಮಾಡಿರಿ, ಆದಷ್ಟು ಜಲ್ದಿ ಎದ್ದ ಎಲ್ಲ ಎರಡು ಕೆಲಸ ಮುಗಿಸ್ಕೊಂತ ಜಲ್ದಿ ಮಷಿನ್ ಮೇಲೆ ಕೂತ್ಕೋರಿ. ಇಲ್ಲ ಮಧ್ಯಾಹ್ನ ಅಡುಗೆ ಮಾಡಬೇಕಪ್ಪ ಅಂದವ್ರು ಜಲ್ದಿ ಬೇಕ್ ಬ್ರೇಕ್ಫಾಸ್ಟ್ ಜಲ್ದಿ ಮುಗಿಸ್ಕೊಂಡ ಒಂದು ಎರಡು ಮೂರು ಅಥವಾ ಒಂದು ಎರಡು ಬ್ಲೌಸರ್ ಹೊಲದ ನೀವು ಅಡುಗೆ ಮಾಡ್ಬೋದು ಇಕ್ಕಟ. ಮತ್ತು ಇನ್ನೊಂದು ರೆಸ್ಟ್ ಭಾಳ ಮುಖ್ಯ. ಯಾವಾಗ ರೆಸ್ಟ್ ಮಾಡ್ಬೇಕಂದ್ರೆ ನಾ ಹೆಂಗೆ ಮಾಡ್ತಂದ್ರೆ ಹೇಳ್ತೇನೆ ನಿಮಗೆ. ಬೆಳಗ್ಗೆ ಎಲ್ಲ ಜಲ್ದಿ ಕೆಲಸ ಮುಗಿಸ್ಕೊಂಡು ನಾನು ಅಡುಗೆನೂ ನಮ್ದು ಬೆಳಗ್ಗೆನ ಆಕೈತೆ ನಮ್ಮ ಮನ್ಯಾಗ. ನಮ್ಮ ಮನ್ಯಾಗ ಟಿಫಿನ್ ಅದು ಏನೂ ಇಲ್ಲ, ನಾಷ್ಟ ಅದು ಬೆಳಗ್ಗೆನ ಅಡುಗೆನ ಮುಗಿಸ್ಬಿಡ್ತೀವಿ ನಾವು ಫಸ್ಟ್. ನಮ್ಮ ಮನೆಯವ್ರು ಊಟ ಮಾಡೇ ಹೋಗ್ಬಿಡ್ತಾರೆ ಅವರು. ನಮ್ಮ ಮನ್ಯಾಗ ನಾಷ್ಟ ತಿನ್ನೋದು ಏನೂ ರೂಢಿ ಇಲ್ಲ. ಅವ್ರು ಊಟ ಮಾಡಿ ಹೋದ್ರಂದ್ರೆ ಒಂದು ಬಟ್ಟೆ ಜಾಸ್ತಿ ಇದ್ದು ಅಂದ್ರೆ ಏನು ಮಾಡ್ತೇನೆ ನಾನು, ತೊಳೆಯು ಅವ್ನು ಸ್ವಲ್ಪ ಪುಡಿ ಹಾಕಿ ನೆನೆಸ್ಬಿಡ್ತೇನೆ ನಾನು. ಅಂದ್ರೆ ಭಾಳ ಇದ್ದು ಅಂದ್ರೆ, ಏನಾರ ಗಲೀಜಿದ್ದು ಅಂದ್ರೆ ಮೊದಲು ಬಟ್ಟೆ ಸ್ಟಿಚ್ ಮಾಡಕ್ಕನ ಹೋಗ್ಬಿಡ್ತೀನಿ ನಾನು. ಒಂದು ಎರಡು ಎರಡರ ಸ್ಟಿಚ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೇನೆ ನಾನು. ಎಷ್ಟು ಹನ್ನೊಂದು ಹನ್ನೊಂದುವರೆಗೆ ಅದು ರೆಸ್ಟ್ ಮಾಡ್ತೇನೆ. ಊಟ ಮಾಡಿ ಮಲ್ಕೋದಿಲ್ಲ ನಾ ಜಾಸ್ತಿ. ಊಟ ಮಾಡೋಕ್ಕಿಂತ ಮುಂಚೆನೇ ಮಲ್ಕೋತೇನೆ ನಾನು. ಮತ್ತು ಅದ್ರ ಜೊತೆ ನನ್ನ ಡಯಟ್ನು ಮೇಂಟೈನ್ ಮಾಡ್ತೇನೆ ನಾನು. ಹಂಗಾಗಿ ಊಟ ಮಾಡಿ ಮಲ್ಕೊಂಡ್ರೆ ನಂದು ಬಾಡಿನೂ ಮತ್ತು ವೇಟ್ ಜಾಸ್ತಿ ಆಕತ್ತಲ್ಲ, ಹಾಗಾಗಿ ಊಟಕ್ಕಿಂತ ಮುಂಚೆನ ಮಲ್ಕೋತೇನೆ ನಾನು. ಆಮೇಲೆ ಎದ್ದ ಒಂದು ಸ್ವಲ್ಪ ಏನರ ಮಧ್ಯಾಹ್ನ ಅಡುಗೆ ಮಾಡೋದಿದ್ರೆ ಒಂದು ಚೂರು ಮಾಡೋದಿದ್ರೆ ಅಷ್ಟೇ, ಇಲ್ಲಾಂದ್ರೆ ಅಡುಗೆ ಮಾಡೋದು ಆಲ್ಮೋಸ್ಟ್ ಮಧ್ಯಾಹ್ನ ಇರೋದೇ ಇಲ್ಲ ನಮ್ಮದು. ಬಟ್ಟೆ ತೊಳೆದ ಬೇಕಾದಂಗೆ ನೀವು ಮತ್ತು ಊಟ ಮಾಡಿ ಬಟ್ಟೆ ತೊಳೆದ ಊಟ ಮಾಡಿರಿ. ಊಟ ಮಾಡಿನೂ ಮತ್ತು ಕೈ ಕೈ ನೀರಾಗ ಎದ್ದಬಾರ್ದು ಅಂತಾರಲ್ಲ, ನಮ್ದು ಪಚನ ಕ್ರಿಯೆ ಸ್ಟಾರ್ಟ್ ಆಗ್ಬೇಕಂದ್ರೆ ನಾವು ಹೀಟ್ ಇರ್ಬೇಕಂತ. ಬಾಂಡೆ ತಿಕ್ಕೋದಾಗಲಿ ಬಟ್ಟೆ ತೊಳೆಯೋದಾಗಲಿ ಆ ಟೈಮ್ದಾಗ ಊಟ ಮಾಡಿ ಮಾಡಬಾರ್ದು. ಅದನ್ನೆಲ್ಲ ಬಟ್ಟೆ ತೊಳೆದನ ಊಟ ಮಾಡ್ಕೊಂಡು ನೀವು ಮತ್ತೆ ಬೇಕಾದಂಗೆ ಕೆಲಸ ಮಾಡ್ಕೋರಿ. ಕಟಿಂಗ್ ಇದ್ರೆ ಕಟಿಂಗ್ ಮಾಡ್ಕೋರಿ, ಸ್ಟಿಚಿಂಗ್ ಇನ್ನೊಂದು ಸ್ವಲ್ಪ ಸ್ಟಿಚಿಂಗ್ ಮಾಡೋದಿದ್ರೆ ಸ್ಟಿಚಿಂಗ್ ಮಾಡ್ಕೋರಿ. ನಾ ಆದಷ್ಟು ಮುಂಜಾನೆನೂ ಸ್ಟಿಚ್ ಮಾಡ್ತೇನೆ, ಮಧ್ಯಾಹ್ನನೂ ಊಟ ಮಾಡಿನೂ ಸ್ಟಿಚಿಂಗ್ ಮಾಡ್ತೇನೆ ನಾನು. ಮಾಡಿ ಆಮೇಲೆ ಮತ್ತೇನಾರ ಮಧ್ಯಾಹ್ನ ಮಾಡಲಿಲ್ಲ ಅಂದ್ರೆ ಯೂಟ್ಯೂಬ್ದು ಏನಾರ ಕೆಲಸ ಇದ್ರೂ ಅದನ್ನು ನೋಡ್ಕೋತನು. ನೋಡ್ಕೊಂಡು ಆಮೇಲೆ ಸಾಯಂಕಾಲ ಮತ್ತು ದೀಪ ಎಲ್ಲ ಹಚ್ಚಿ ನಾನು ಒಂದು ಸ್ವಲ್ಪ ಅರ್ಬಿ ಕಟ್ ಮಾಡೋದಿದ್ರೆಲ್ಲ ಕಟ್ ಮಾಡ್ತೀನಿ, ಇಲ್ಲ ಅಡುಗೆ ಮಾಡೋದಿದ್ರೆ ಅಡುಗೆ ಮಾಡ್ತೇನೆ. ಇಬ್ಬರೇ ಇರೋದ್ರಿಂದ ನಾವು ಭಾಳ ಜಾಸ್ತಿ ನಮ್ದು ಅಡುಗೆ ಇರಂಗಿಲ್ಲ ಈಗ.
ಈಗ ಒಂದು ಎಷ್ಟು ಎರಡು ವರ್ಷ ಆಯ್ತು ಅಡ್ಗಿದೆಲ್ಲ ಕಡಿಮೆ ಆಗೈತಿ. ಯಾಕಂದ್ರೆ ನನ್ನ ಸಣ್ಣ ಮಗ ಪಿ ಯು ಸಿಗೆ ಹೊರ ಹೊರಗೆ ಹೋದಲ್ಲವ, ಹಾಗಾಗಿ ಅವಾಗಿಂದ ಅಡ್ಗೆ ಕೆಲ್ಸ ಕಡಿಮೆ ಆಗೈತೆ ಅರ್ಧಕ್ಕರ್ಧ. ಯಾಕಂದ್ರೆ ನಾವು ಮಕ್ಳಿದ್ದಾಗ ಏನೈತಿ, ಆ ತಿನ್ಸ ಇದು ಅಂತೇಳಿ ನಾಷ್ಟ ಮತ್ತು ಬೇರೆ ಬೇರೆ ಐಟಮ್ ಏನಾರ ಮಾಡ್ತಿದ್ವಿ ಜಾಸ್ತಿ. ಈಗಂತೂ ನಾವು ಬರೇ ಮಾಡಿದ್ರೆ ರೊಟ್ಟಿ ಮಾಡಬೇಕು, ಇಲ್ಲಾಂದ್ರೆ ಅದು ಬಾಯ್ಲ್ಡ್ ರೈಸ ನಮ್ದು. ಏನು ಯಾವಾಗಾರ ಒಮ್ಮೆ ನಾಷ್ಟ ಮಾಡ್ತೀವಿ, ಜಾಸ್ತಿ ರೊಟ್ಟಿನ, ಯಾವಾಗಾರ ಒಮ್ಮೆ ಚಪಾತಿ ಮಾಡ್ತೀವಿ ಅಷ್ಟೆ. ಜಾಸ್ತಿ ನಮ್ದು ಊಟದ್ದು ನಮ್ಮ ಮನೆಯವ್ರಿಗೆ ರೊಟ್ಟಿನ ಬೇಕು. ಹಾಗಾಗಿ ನಮ್ದು ಅಡ್ಗಿದು ಒಂದು ಸ್ವಲ್ಪ ಕಡಿಮೆ ಆಗತ್ತೆ. ರೊಟ್ಟಿ ಬಡಿದಂದ್ರೆ ಅದು ಸ್ವಲ್ಪ ಕೆಲಸನ, ಆದ್ರೆ ಬೇರೆ ಬೇರೆ ಐಟಮ್ ಜೋಡಿಸೋದು, ಇವೆಲ್ಲ ನಾಷ್ಟ ಮಾಡೋದು, ಇಡ್ಲಿ ದೋಸೆ ಈ ಥರ ಎಲ್ಲ ಎಲ್ಲ ಇದು ಪೂರಾ ಪೂರಾ ಬಂದು ಕಡಿಮೆನ ಅನ್ಕೋರಿ ನೀವು. ನಾ ಅಂತೂ ಇಡ್ಲಿ ದೋಸೆನ ಮಾಡಂಗಿಲ್ಲ ಮಕ್ಕಳು ಇರಲಿಲ್ಲ ಅಂದ್ರೆ. ಇವು ಚೂಡಿದಾರ್ ಇವು ನಾನು ಐರನ್ ಮಾಡು ಈಗ. ಇವು ಒಮ್ಮೆ ಒಂದು ಐದಾರು ಇಲ್ಲ ಒಂಬತ್ತು ಸೆಟ್ ಇದ್ದು ಕಾಣಿಸ್ತತಿ ಇವು. ಇವನ್ನ ಐರನ್ ಮಾಡಾಕ್ತಿದ್ನಿ ಕಾಟನ್ ಇವು. ಆದಷ್ಟು ಕಾಟನ್ ಬಟ್ಟೆ ತೊಟ್ಟುಕೋರಿ, ಮನ್ಯಾಗಿದ್ದಾಗೂ ಕಂಫರ್ಟೇಬಲ್ ಅನ್ನಿಸ್ತಾವೆ ನಮಗೂ, ಮತ್ತು ಹೊರಗೆ ಹೋದ್ರೂ ಅವ ಅವ ಬೆಸ್ಟ್ ಅನ್ನಿಸ್ತಾವೆ ನನಗೆ. ಆದಷ್ಟು ನಾನು ಕಾಟನ್ನೇ ಇರ್ತಾವೆ ನನ್ನ ಬಟ್ಟೆ. ಜಾಸ್ತಿ ಇದ್ರ ಏನೈತಿ ಲೈಲನ್ ಹಾಕೊಳ್ಳೋದ್ರಿಂದ ಅಥವಾ ಪಾಲಿಸ್ಟರ್ ಈ ಥರ ಹಾಕೊಳ್ಳೋದ್ರಿಂದ ಭಾಳ ಅಂದ್ರೆ ಭಾಳ ಸೆಕೆ ಆಕೈತೆ ನಮಗೆ ಕೆಲಸ ಮಾಡೋರಿಗೆ. ಕಾಟನ್ ಹಾಕೊಂಡಾಗ ನಿಮ್ಗೆ ಮೈ ಒಳಗೆ ಕಂಫರ್ಟೇಬಲ್ ಆಗಿರ್ತೈತಿ, ಹಾಕೊಂಡಿವ ಇಲ್ಲೋ ಅನ್ನೋರ್ ಟೈಪ ಆ ಥರ ಇರ್ತೈತಿ ಫೀಲಿಂಗ. ಈ ಥರ ನಾನು time management ಮಾಡ್ಕೋತ ನಂಗೆ ಸ್ಟಿಚ್ ಮಾಡೋದು ಹೇಳಿಲ್ಲ ನಿಮ್ಗೆ. ಚೂಡಿದಾರ್ ಹೊಲಿಬೇಕಾದ್ರೆ ಒಂದು ಎರಡು ಸೆಟ್ ಹೊಲಿತನು, ಬ್ಲೌಸ್ ಹೊಲಿಬೇಕಾದ್ರೆ ಒಂದು ನಾಲ್ಕರಿಂದ ಐದು ಹೊಲಿತೇನೆ ನಾನು. ಸಿಂಪಲ್ ಇದ್ದು ಅಂದ್ರೆ, ಪ್ಯಾಷನ್ ಇದ್ದು ಅಂದ್ರೆ ಒಂದು ಎರಡು ಎರಡು ಆಗ್ಬೇಕಾದ್ರೆ ಟೈಮ್ ಆಗಿಬಿಡ್ತೈತಿ. ಯಾಕಂದ್ರೆ ಭಾಳ ಕೈ ಹಿಡಿತಾವೆ ಪ್ಯಾಷನ್ನ. ಅದಕ್ಕೆ ನೋಡಿದ್ರೆ ದುಡ್ಡು ಅಷ್ಟ್ಯಾಕೆ ಇಷ್ಟ್ಯಾಕೆ ಅಂತಿರ್ತಾರೆ ಕಸ್ಟಮರ. ಖರೆ ಅದು ನಮ್ಗೆ ಗೊತ್ತ, ಟೈಲರಿಂಗ್ ಮಾಡೋರಿಗೆ ಎಲ್ಲರಿಗೆ ನಮ್ಗೆ ಗೊತ್ತಾ. ಇದನ್ನು ಟೈಲರಿಂಗ್ ಮಾಡೋರು ನೋಡಿದ್ರಂತೂ ಅವ್ರಿಗೆ ಅರ್ಥ ಆಗತೈತಿ, ನಾ ಏನು ಹೇಳೋದು ಬೇಕಾಗಿಲ್ಲ ಆ ಥರ. ಅದಕ್ಕೆ ನಾವು ಡಬಲ್ ರೇಟ್ ಹೇಳ್ಬೋದು. ಈಗ ಒಂದು ಎರಡುನೂರು ತೊಗೋತೀವಿ ಅನ್ಕೋರಿ ನಾವು ಒಂದು ಸಾದಾ ಬ್ಲೌಸಿಗೆ, ಅದಕ್ಕೆ ಮುನ್ನೂರು ಹೇಳಿದ್ರು ಇದಕ್ಕೆ ಮುನ್ನೂರ ಅಂತಾರೆ ಅವರು. ಆದ್ರೆ ನಮ್ಗೆ ಎರಡು ಬ್ಲೌಸ್ ಹೊಲಿಯೋಟ್ಟ ಟೈಮ್ ಆಗಿರ್ತೈತೆ, ಅದು ಟೈಮ್ ತೊಗೊಂಡಿರ್ತೈತೆ ಅದು. ಅದನ್ನ ಯಾರು ನೋಡಿರಂಗಿಲ್ಲ, ಖರೆ ಮುನ್ನೂರು ಅನ್ನೋದೊಂದು ಜಾಸ್ತಿ ಆಗಿಬಿಟ್ಟಿರ್ತೈತೆ ಅವ್ರಿಗೆ. ಆ ಥರ ನಮ್ಮ ಟೈಲರ್ದು ಜೀವನ ಹೆಂಗಿರ್ತೈತೆ ಅಂದ್ರೆ ಹೆಂಗೆ ಬರುತ್ತೆ ಹಂಗೆ ಹೋಗೋದು. ಮತ್ತು ಇನ್ನೊಂದು ಟಿಪ್ ಟಾಪ್ ಸಾದಾ ಬ್ಲೌಸ್ ಹೊಲಿಸ್ತಾರಲ್ಲ, ಅವು ಟೈಮ್ ಭಾಳ ತೊಗೋತಾವೆ ನಮ್ಗೆ. ಯಾಕಂದ್ರೆ ಹೆಮ್ಮಿಂಗ್ ಮಾಡ್ಬೇಕು ಅದಕ್ಕೆ ಎಕ್ಸ್ಟ್ರಾ. ಅದಕ್ಕಾಗಿ ಅವ್ರಿಗೆ ಅನ್ಸುತ್ತೆ ಸಾದಾ ಬ್ಲೌಸ್ಲ ಅಂತ ಅನಿಸ್ತತಿ, ಖರೆ ಹೇಳ್ಕೊಳಕ್ಕೆ ಸಾದಾ ಬ್ಲೌಸ್, ಅದ್ರ ಲೈನಿಂಗ್ ಬ್ಲೌಸ್ ಅಷ್ಟೇ ಕೆಲಸ ಇರ್ತೈತೆ ಅದಕ್ಕೂ. ಏನು ಮಾಡೋಕ್ಕಾಗಲ್ಲ, ಮೊದಲಿಂದ ಹೆಂಗೆ ಅದು ನಾವು ಹಂಗನ್ ತೊಗೋಬೇಕಾಕತಿ. ಅದ್ರ ಒಳಗೂ ಹಳ್ಳಿ ಒಳಗೆ ಭಾಳ ಕಡಿಮೆ ರೇಟ. ನಾ ಏಳ್ನೂರತ್ತು ಬಾಯಲ್ಲಿ ಹೇಳ್ತೀನಿ ಖರೆ, ಅದ್ರೊಳಗೆ ಮತ್ತೆ ಕಟ್ ಮಾಡಿ ಕೊಟ್ಟಿರ್ತಾರೆ ಅವರು. ಟೋಟಲ್ ಮಾಡಿಸಿರ್ತಾರೆ ಒಮ್ಮೊಮ್ಮೆ. ಟೋಟಲ್ ಮಾಡಿಸಿ ಮ್ಯಾಲಿಂದ ಎಂಬತ್ತು ಅರವತ್ತು ರೂಪಾಯಿ ಈ ಥರ ಮ್ಯಾಲ ಚೇಂಜ್ ಆಗಿತ್ತಂದ್ರೆ ಅದನ್ನ ಕಟ್ ಮಾಡೇ ಕೊಡ್ತಾರಲ್ಲ, ಅದೊಂದು ಪದ್ಧತಿನ ಆಗ್ಬಿಟ್ಟೈತೆ ನಮ್ಮ ಕಡೆ. ಅದು ಎಂಬತ್ತು ಅರವತ್ತು ಅಂದ್ರೆ ಒಂದು ಬ್ಲೌಸಿಂದ ರೇಟನ ಹೋಗ್ಬಿಡ್ತೈತೆ ನಮ್ದಲ್ಲೇ. ಅಂತೂ ಏನೂ ಮಾಡೋಕ್ಕಾಗಂಗಿಲ್ಲ.
ಸಿಟಿ ಒಳಗೆ ಬೇರೆ, ಹಳ್ಳಿ ಒಳಗೆ ಒಂದು ಸಂಬಂಧಿಕರು ಆ ಥರ ಎಲ್ಲಾನು ಗೊತ್ತಿರೋರು ಈ ಥರ ಇರ್ತಾರಲ್ಲ, ಹಂಗಾಗಿ ನಮಗೂ ಏನು ಅನ್ನಕ್ಕೆ ಬರಂಗಿಲ್ಲ. ಅವ್ರ ಕಷ್ಟ ಅರ್ಥ ಮಾಡ್ಕೊಂಡು ಕೊಟ್ರೆ ಅಷ್ಟೇ ಚಲೋ, ನಮಗೆ ನಮಗಾಗಿ ಬೇಡಕ್ಕೆ ಹೋಗಂಗಿಲ್ಲ. ಕೆಲವೊಬ್ರು ಮತ್ತು ದುಡ್ಡನ್ನು ಕೊಟ್ಟು ಒಯ್ಯಂಗಿಲ್ಲ ಬ್ಲೌಸ, ಹಂಗೆ ಒಯ್ದು ಬಿಡ್ತಾರು. ಅವ್ರು ಯಾವಾಗ ಕೊಟ್ಟಾಗ ಶಿವಾಯ ನಮಃ ಆ ಥರ ನಮ್ಮಲ್ಲೇ ಆ ಥರ ಇದ್ದಾಗ ಸ್ವಲ್ಪ ನಮಗೆ ಕಷ್ಟ ಆಗತೈತಿ. ನಮ್ಮದು ಇರ್ತೈತಿ. ನಾನು ಒಬ್ರ ಕಡೆ ಬ್ಲೌಸ್ ಹೊಲಿಸ್ತಿರ್ತನು, ಹಿಂಗಾಗಿ ನಮ್ಮ ಅವ್ರಿಗೆ ಪೇಮೆಂಟ್ ಮಾಡ್ಬೇಕಾಗಿರ್ತೈತೆ. ನಾನು ಅಂದ್ರೆ ನನಗೆ ಒಬ್ಬಾಕಿಗೆ ಮ್ಯಾನೇಜ್ ಮಾಡೋಕ್ಕಾಗಂಗಿಲ್ಲ, ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಆಕಾವಲ್ಲ ಬಟ್ಟೆ, ಹಾಗಾಗಿ ಇನ್ನೊಬ್ರು ಹೊಲಿತಾರೆ ನನ್ನ ಕಡೆ. ಹಾಗಾಗಿ ಅವ್ರಿಗೆ ನಾವು ಒಮ್ಮೆ ಪೇಮೆಂಟ್ ಮಾಡ್ಬೇಕಾಕತ್ಲ, ಅದಕ್ಕಾಗಿ ಸ್ವಲ್ಪ ನನಗೂ ಕಷ್ಟ ಆಕತ್ತದು. ಆ ಥರ ದುಡ್ಡು ಕೊಡಲಿಲ್ಲ ಅಂದ್ರೆ ಜಲ್ದಿ ನಾ ಏನು ಮಾಡ್ತೇನೆ, ನನ್ನ ಕಡೆದ್ದೂನ ಕೊಟ್ಬಿಟ್ಟಿರ್ತೀನಿ ಅವ್ರಿಗೆ. ಆಮೇಲೆ ಅವರು ಅವ್ರು ಯಾವಾಗ ಕೊಟ್ಟಾಗ ನಾ ತೊಗೋತೇನೆ, ಆ ಥರ ಆಕೈತೆ ಒಮ್ಮೊಮ್ಮೆ. ಹಂಗೆ ಏನು ಮಾಡೋಕ್ಕಾಗಂಗಿಲ್ಲ, ಹಂಗೆ ಟೈಮ್ ಮ್ಯಾನೇಜ್ ಮಾಡ್ಕೊಂಡು ಹಂಗೆ ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು. ಇವತ್ತಿನ ವಿಡಿಯೋ ನಿಮಗೆ ನಾ ಎಷ್ಟು ಕೆಲಸ ಮಾಡ್ತೀನಿ ಅನ್ನೋದು ಹೇಳಿ ನಿಮ್ಗೆ, ಯಾವ ಥರ ಕೆಲಸ ಮಾಡ್ತಾನೋ, ಯಾವ ಟೈಮ್ದಾಗ ನಾ ಎಲ್ಲ ಮ್ಯಾನೇಜ್ಮೆಂಟ್ ಮಾಡ್ಕೋತೀನಿ ಅನ್ನೋದು ಹೇಳಿ ನಿಮಗೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಏನು ಮಾಡ್ಬೇಕಂತ ಗೊತ್ತೈತಿ. ಹೊಸ್ದಾಗಿ ಯಾರ ನನ್ನ ಚಾನಲ್ ನೋಡ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹೊಸ ಹೊಸ ವಿಡಿಯೋ ನಿಮಗೆ ರೀಚ್ ಆಕಾವು. ಹಂಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಆಲ್ಮೋಸ್ಟ್ ಇವೆಲ್ಲ ಬಟ್ಟೆನೂ ಎಲ್ಲ ಏನ ಐರನ್ ಆಗ್ಯಾವ ಈಗ. ಇವೆಲ್ಲ ಚೂಡಿ, ಆಮೇಲೆ ಇನ್ನೂ ಪ್ಯಾಂಟ್ ಅದಾವ, ಇದಕ್ಕೆ ಪ್ಯಾಂಟನ್ನ ಸ್ಟಿಚಿಂಗ್ ಆಗ ಆಗ್ಬೇಕವು. ಇವೆಲ್ಲ ಪ್ಯಾಂಟ್ ಹಾಕಿಡ್ಬೇಕು ಇವಕ್ಕೆ. ಬರೀ ಟಾಪ್ ಅಟ್ಟ ನಾನು ಐರನ್ ಮಾಡೀನಿ, ಒಂದು ಪ್ಯಾಂಟ್ ಅಷ್ಟ ಮಾಡೀನಿ. ಉಳ್ದದ್ದು ಎಲ್ಲ ನಾ ಇನ್ನೂ ಜೋಡಿಸಿಡ್ಬೇಕು ಇದಕ್ಕೆ ಹಾಕಾಕೆ. ಸ್ವಲ್ಪ ಜಾಸ್ತಿ ಆಕಾವತ್ತೇಳಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಇಸ್ತ್ರಿ ಮಾಡೀನಿ. ಒಂದು ಇಪ್ಪತ್ತು ಬ್ಲೌಸ, ಒಂದು ಹತ್ತು ಚೂಡಿದಾರ ಇಸ್ತ್ರಿ ಮಾಡೀನಿ. ಆಮೇಲೆ ನೆಕ್ಸ್ಟ್ ಡೇ ಇವು ಸ್ಟಿಚ್ ಮಾಡಿದ್ದು ಇವು. ಐರನ್ ಎಲ್ಲ ಮಾಡೀನಿಲ್ಲ ಅಷ್ಟು, ಅವು ಮಾಡಿದ್ದಿಂದ ಇವು ಒಂದು ನಾಲ್ಕು ಬ್ಲೌಸ್ ಏನೋ ಸ್ಟಿಚ್ ಮಾಡೀನಿ ಇವನ್ನ. ಈ ಥರ ಪೈಪಿಂಗ್ ಕೊಟ್ಟಿನಿ ಇವಕ್ಕೂ. ಇದು ಸ್ಲೀವ್ಸ್ ಏನೈತಿ ಈ ಥರ ಐತೆ, ಹೈ ಪಪ್ ಐತಿ ಇದು ಈ ಥರ. ಇದನ್ನೆಲ್ಲ ನಾ ವಿಡಿಯೋ ಹಾಕೀನಿ, ನೋ ನನ್ನ ಚಾನಲ್ ಚೆಕ್ ಮಾಡಿರಿ, ಪ್ಲೇಲಿಸ್ಟ್ ಐತಿ. ಮಿಕ್ಸ್ ಕಂಟೆಂಟ್ ಹಾಕ್ತಾನ ನಾ ಎಲ್ಲಾನು, ಟೈಲರಿಂಗ್ದು ಮತ್ತು ಲೈಫ್ ಸ್ಟೈಲ್, ಆಮೇಲೆ ಯಾವಾಗಾರ ನಾ ಏನಾರ ಸ ಅಡ್ಗೆ ಏನರ ಸ್ಪೆಷಲ್ ಮಾಡಿದಾಗೂ ಹಾಕಿರ್ತೇನೆ ನಾನು. ಅಡ್ಗಿದ ಕಡಿಮೆ ನಾ ಹಾಕೋದು ಭಾಳ, ಯಾಕಂದ್ರೆ ನಂಗೆ ಅಡ್ಗೆ ಮಾಡಕ್ಕೆ ಟೈಮ್ ಭಾಳ ಬೇಕಾಕತ್ ನಂಗೆ ಶೂಟಿಂಗ್ ಮಾಡ್ಕೋತ ಅಡ್ಗೆ ಮಾಡ್ಬೇಕಾದ್ರೆ. ಹಾಗಾಗಿ ನಾನು ಅಡ್ಗಿದು ಟ್ರೆಡಿಷ್ನಲ್ ರೆಸಿಪಿ ఏంದವಲ್ಲ ನಮ್ಮ ಉತ್ತರ ಕರ್ನಾಟಕದ್ದು ಎಲ್ಲಾನು ಹಾಕೀನಿ ಪ್ರತಿಯೊಂದೂ. ಪ್ಲೇಲಿಸ್ಟ್ ಒಳಗೆ ನೋಡಿ ನೀವು ನೋಡ್ಬೋದು. ಈ ಥರ ಬ್ಲೌಸ್ ಐತಿ ಇದು. ಇದು ಭಾಳ ಅಂದ್ರೆ ಭಾಳ ಸೂಟ್ ಆಗೈತಿ ಇದಕ್ಕೆ. ಪೊಟ್ಲಿ ಬಟನ್ ಮಾಡೈತಿ ಇದಕ್ಕೆ. ಇದಕ್ಕೆಲ್ಲ ಕಸಿ ಇಡ್ಸಕ್ಕೆ ಹೋಗ್ಬೇಡ್ರಿ ಈ ಥರ ಮಾಡಿದಾಗ, ಇದು ಲುಕ್ ಹೋಗ್ಬಿಡ್ತೈತೆ ನಿಮ್ಮದು. ಈ ಥರ ಬಟ್ಟೆ ಬಂದಾಗ ನೀವು ಈ ಥರ ಪೊಟ್ಲಿ ಹಾಕ್ರಿ, ಮಸ್ತ್ ಇರ್ತೈತಿ ಡಿಸೈನ. ಈಗಂತೂ ಟ್ರೆಂಡ್ ಆಗಿಬಿಟ್ಟೈತಿ ಇದು ಪಾಟ್ಲಿ. ಆಮೇಲೆ ಏನೈತಿ ಹೈ ಪಪ್ಪ ಪಪ್ ಸ್ಲೀವ್ಸ, ಇದಕ್ಕೂ ಸ್ಲೀವ್ಸಿಗೆ ಪಾಟ್ಲಿನೂ ಕೊಟ್ಟೈತಿ, ಆಮೇಲೆ ಪಪ್ನು ಇಟ್ಟೈತಿ ಇದಕ್ಕೆ. ಎಲ್ಲಾನು ಡೀಪ್ ನೆಕ್ ಅನ್ನದಾವ ಇವು.
ಇವಕ್ಕೆ ಪೈಪಿಂಗ್ ಏನೈತಿ ಗೋಲ್ಡನ್ ಕೊಟ್ಟೈತಿ ಇದಕ್ಕೆ. ಗೋಲ್ಡನ್ ಪೈಪಿಂಗ ಮಸ್ತ್ ಆಗ್ತಾವ, ಯಾಕಂದ್ರೆ ಸ್ಯಾರಿ ಒಳಗೆ ಸ್ವಲ್ಪ ಗೋಲ್ಡನ್ ಬಂದಿತ್ತಂದ್ರೆ ಪೈಪಿಂಗ್ ಮಾತ್ರ ಭಾರಿ ಸೂಟ್ ಆಕಾವ ಇದಕ್ಕೆ. ಇವು ನಾಲ್ಕು ಬ್ಲೌಸ್ ಅದಾವ ಈ ಥರ. ಇವು ಒಂದು ದಿವಸ ನಾಲ್ಕು ಬ್ಲೌಸ್ ಸ್ಟಿಚ್ ಮಾಡೀನಿ ನಾನು. ಮತ್ತು ಅದ್ರ ಮರು ದಿವ್ಸನೂ ಒಂದು ನಾಲ್ಕು ಮಾಡೀನಿ, ಅದನ್ನು ರೆಕಾರ್ಡ್ ಮಾಡೀನಿ. ಈ ಥರ ನೀವು ನಾ ಹೆಂಗೆ ಫಾಲೋ ಮಾಡ್ತೇನೆ ಮನ್ಯಾಗ ಅಂಥೇಳಿ ಆದಷ್ಟು ನೀವು ಸೋಂಬೇರಿತನ ಬಿಟ್ರನ ಎಲ್ಲ ಕೆಲಸ ಆಕೈತಿ. ಆದಷ್ಟು ಟೈಮ್ ಟೇಬಲ್ ಹಾಕೋರಿ. ನಿಮಗೆ ಹಂಗೆ ಏನಾರ ಇದಾಕಿತ್ತಂದ್ರೆ ಟೈಮ್ ಟೇಬಲ್ ಹಾಕೊಂಡ್ರಂದ್ರೆ ನೀವು ಈ ಟೈಮ್ಗೆ ಇದನ್ನ ಮಾ ಆಗ್ಬೇಕು, ಈ ಟೈಮ್ಗೆ ಇದನ್ನ ಮಾಡಿದ್ರೆ ಸ್ವಲ್ಪ ದಿವ್ಸ ರೂಢಿ ಬೀಳ್ತದೆ ನಿಮ್ಗೆ. ರೂಢಿ ಬಿದ್ದಾಗ ಅವಾಗ ನೀವು ಬೇಕಾದಂಗೆ time management ಮಾಡ್ಕೋಬೋದು. ಆದಷ್ಟು ಸೋಂಬೇರಿತನ ಬಿಟ್ಟರೆ ನೀವು ಕೆಲಸ ಅದು ಆಲ್ಮೋಸ್ಟ್ ಆಗತ್ತಾವು. ಕೆಲವೊಬ್ರಿಗೆ ಮಷಿನ್ ಮ್ಯಾಗ ಕೂಡೋಕ್ಕಾಗಂಗಿಲ್ಲ, ನಮ್ಗೆ ಸ್ಟಿಚ್ ಮಾಡೋಕ್ಕೂ ಆಗಂಗಿಲ್ಲ, ಬಟ್ಟೆ ಭಾಳ ಉಳಿದು ಬಿಟ್ಟಾವ ನಮ್ಮ ಸ್ಟಿಚ್ ಮಾಡು, ಹಾಗಾಗಿ ವಾಪಸ್ ವಾಪಸ್ ಕಸ್ಟಮರ್ ಒಯ್ತಾರು. ಹಂಗೆ ರಗಡ್ಸಲ ಆದಷ್ಟು ಭಾಳ ಕೇಳೀನಿ ನಾನು, ನೀವು ಹೆಂಗೆ ಮಾಡ್ತೀರಿ ಅಂತಾರೆ ನನಗೆ. ನಾ ಕೆ ಒಮ್ಮಿನೂ ನಾನು ಬ್ಲೌಸ ಕೊಟ್ಟೆ ಇಲ್ಲ ನಾವು ವಾಪಸ್, ಆ ಥರ ಹೊಲ್ಯಾಕಾಗಿಲ್ಲ ನನಗೆ ಹಂಗೆ ಹಿಂಗೆ ಒಮ್ಮಿನೂ ಕೊಟ್ಟೆ ಇಲ್ಲ ನಾನು. ಆದಷ್ಟು ಜಲ್ದಿನೇ ಕೊಟ್ಬಿಡ್ತೀನಿ. ಅವ್ರು ಯಾವಾಗ ಸ್ಟಿಚ್ ಕೊಟ್ಟಿರ್ತಾರಲ್ಲ, ಒಂದು ಸ್ವಲ್ಪ ಟೈಮ್ ತೊಗೋತಾನೆ, ಒಂದು ವಾರ ಎರಡು ವಾರ ಆದಷ್ಟು ನಾ ಕೊಟ್ಟೆ ಬಿಟ್ಟಿರ್ತಾನೋ. ಆ ಥರ ಕೆಲಸ ಕರೆಕ್ಟಾಗಿ ಮಾಡ್ತಿದ್ರಂದ್ರೆ ಪರ್ಫೆಕ್ಟಾಗಿ ನಮ್ಗೆ ಅರ್ಜೆಂಟ್ ಬೇಕಂದ್ರೆ ನಮ್ಮ ಕಡೆ ಬರ್ತಾರೆ, ಆ ಥರ ಆಗಿಬಿಟ್ಟೈತಿ ಈಗ. ಏನೋಪ್ಪ ಸ್ವಲ್ಪ ದ ದುಡ್ಡು ಕಡಿಮೆ ತೊಗೋತಿದ್ರಂದ್ರೆ ವರ್ಷಗಟ್ಟಲೆ ಅವ್ರ ಕಡೆ ಹೋಗೋದು ಬಿಡ್ತಾರೆ ಒಬ್ಬೊಬ್ರು, ಬೇಕಾಗಿರ್ಲಿಲ್ಲ ಅಂದ್ರೆ. ಏನರ ಪ್ಯಾ ಫಂಕ್ಷನ್ ಅಂತಾರೆ ನಮ್ಗೆ ಅವ್ರಿಗೆ ಜಲ್ದಿ ಬೇಕಾಗಿತ್ತಂದ್ರೆ ನನ್ನ ಕಡೆ ಬರ್ತಾರೆ. ಇದು ಗೋಲ್ಡನ್ ಬ್ಲೌಸ್ ಇದು. ಇದಂತೂ ಆಲ್ಮೋಸ್ಟ್ ಎಲ್ಲ ಸ್ಯಾರಿಗೂ ಮ್ಯಾಚ್ ಆಕೈತಿ ನಿಮ್ಗೆ. ಇದೊಂದು ಸ್ಟಿಚ್ ಮಾಡಿದ್ದು. ಇವು ನಾಲ್ಕು ಬ್ಲೌಸ್ ಒಂದು ದಿವ್ಸ ಸ್ಟಿಚ್ ಮಾಡಿದ್ದು. ಅದ್ರ ಮರುದಿವ್ಸ ಇದು ಡ್ರೆಸ್ ಸ್ಟಿಚ್ ಮಾಡಿ ನಾನು. ಈ ಡ್ರೆಸ್ಸದ್ದು ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕೀನಿ. ಇದ್ರ ಜೋಡಿದ ಡ್ರೆಸ್ಸ ಡೈಲಿ ವೇರಿಗೆ ಆ ಥರ ನಿಮ್ಗೆ ಕಂಫರ್ಟೇಬಲ್ ಆದ್ರೆ ನೋಡಿ ನೀವು ಸ್ಟಿಚ್ ಮಾಡ್ಕೋರಿ. ಬಟ್ಟೆ ತೊಗೊಂಬಂದ ಬಟ್ಟೆ ಸಿಕ್ಕರೆ ನಿಮ್ಗೆ, ನಿಮ್ಮ ನೀವು ಇರೋ ಕಡೆ ಬಟ್ಟೆ ಸಿಕ್ಕರೆ ಆಲ್ಮೋಸ್ಟ್ ಸಿಗ್ತಾವ ಈಗ ಎಲ್ಲ ಕಡೆ ಬಟ್ಟೆ ಸಿಕ್ಕರೆ ಈ ಥರ ಹಾಕೋರಿ. ಇದನ್ನೇನು ಮಾಡೀನಿ ನಾನು, ಟಾಪ್ ಏನೈತಿ ಪ್ಲೇಟ್ ಬರ್ತಾವಲ್ಲ ಇಲ್ಲಿ ಕೆಳಗೆ ನಡೆದಾಗ ಆ ಥರ ಕುರ್ತಿ ಇದು. ಪೈಪಿಂಗ್ನು ಕೊಟ್ಟೈತಿ ಇದಕ್ಕೆ, ನೆಕ್ಕಿಗೂ ಡಿಸೈನ್ ಮಾಡೈತಿ, ಹಂಗಾರೆ ಪಾಕೆಟ್ನು ಐತಿ ಇದಕ್ಕೆ. ಇನ್ನು ಮೂರು ಜೊತೆ ಡ್ರೆಸ್ ಮಿಸ್ ಆಗೈತೆ ಅದು ವಿಡಿಯೋ. ಸೊ ಅದು ಕಾಲೇಜ್ ಡ್ರೆಸ್ ಹೊಲ್ದಿದ್ದು ನಾನು ಮೊನ್ನೆ ಒಂದು ರೀಸೆಂಟಾಗಿ ವಿಡಿಯೋ ಹಾಕಿದ್ಲ ನಿಮ್ಮ ಕಟ್ಟ ಕಟ್ ಯಾವ ರೀತಿ ಹೊಲ್ಕೋಬೇಕು ಅನ್ನೋದು, ಅದು ವಿಡಿಯೋ ಮಿಸ್ ಆಗೈತಿ. ಇವತ್ತಿನ ವಿಡಿಯೋ ನಿಮ್ಗೆ ಟೈಮ್ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಕೋತನೋ, ನಾನು ಯಾವ ರೀತಿ ಬ್ಯಾಸ್ಗೆ ಟೈಮ್ದಾಗ ಏನೇನು ನಾ ಮಾಡ್ತನೋ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಯಾವ ಥರ ನಾವು ಸ್ಟಿಚ್ ಮಾಡ್ತಾನೋ, ಯಾವ ಥರ ಕಟಿಂಗ್ ಮಾಡ್ಕೋತಾನೆ ಯಾವ ಟೈಮ್ದಾಗ ಅನ್ನೋದು ಎಲ್ಲನೂ ಶೇರ್ ಮಾಡೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನೆಕ್ಸ್ಟ್ ವಿಡಿಯೋದಾಗ ಸಿಗೋದನು. Thanks for watching.